ಅದನ್ನ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಆ, ಇವತ್ತಿನ ಸಂಜೆ ಎಲ್ರೂ ಕೋರ ಟೀಸರ್ ನ ನೋಡಿ ನೋಡಿದಕ್ಕೆ ಎಲ್ಲರೂ ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Thank you so much for inviting inviting me. Thanks a lot.
Thank you so much ma'am. ನಿಮ್ಮ ಈ ಮಾತುಗಳು ಬಹುಶಃ ನಮ್ಮ ಈ ವೇದಿಕೆಗೆ ಒಂದು ತೂಕವನ್ನ ತಂದುಕೊಡುತ್ತೆ ಅಂತ ನಾನು ಅಂದ್ಕೊಳ್ತೀನಿ.
ತೂಕ ಜಾಸ್ತಿ ಇದ್ರೆ ತೂಕ ತಂದು ಕೊಡುತ್ತೆ ಖಂಡಿತವಾಗ್ಲು. ನಿಮ್ಮಂಗ್ ಸಣ್ಣ ನಿಮ್ಮಂಗ್ ಸಣ್ಣ ಇದ್ರೆ ಗೊತ್ತಾಗಲ್ಲ, ನಮ್ಮಂಗ್ ಗುಂಡ್ ಗುಂಡಕ್ಕಿದ್ರೆ ವೇದಿಕೆ ಮೇಲೆ ತೂಕ ಖಂಡಿತ ಗೊತ್ತಾಗತ್ತೆ.
ಮಾತಿನ ತೂಕ ಇಲ್ಲ ಮ್ಯಾಮ್, ಅದು ಮಾತಿನ ತೂಕ, ಮಾತಿನ ತೂಕ ಬೇರೆ, ಆ ತೂಕ ಬೇರೆ. ನಿಮ್ಮ ಮಾತಿನ ತೂಕ ಜಾಸ್ತಿ.
ಅದೇನ್ ಗೊತ್ತಾ, ಪ್ಲಸ್ ಏನ್ ಏನ್ ಗೊತ್ತಾ, ಮಾತು ತೂಕ ಇದೆ, ನಾನು ತೂಕ ಇದ್ದೀನಿ ಅಷ್ಟೇ. Thank you, thank you so much.
So sweet of you, thank you so much. ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಈ ಕೋರಾ ಚಿತ್ರಕ್ಕೆ ಶುಭ ಹಾರೈಸಿದ್ದಕ್ಕೆ. ಈಗ ನಮ್ಮ ಕೋರಾ ಚಿತ್ರದ the main pillar, ಹಾಗೆ ಈ ಕೋರಾ ಚಿತ್ರದ ಖಳನಾಯಕ ಅಂತ ಹೇಳಬಹುದು, ಹಾಗೆ ಆ ಒಬ್ಬ- ಒಂದು ರೀತಿಯಲ್ಲಿ ಹೋರಾಟಗಾರ ಅಂತ ಹೇಳಬಹುದು, ಮತ್ತೊಂದು ರೀತಿಯಲ್ಲಿ ತಪ್ಪುಗಳಾಗ್ತಾ ಇದ್ರೆ ಅಲ್ಲಿ ನಾನಿದ್ದೀನಿ, ನಾನು ಈ ತಪ್ಪನ್ನ ತಡೆ ಹಿಡಿತೀನಿ, ಈ ತಪ್ಪಿನ ವಿರುದ್ಧ ನಾನು ನಿಲ್ತೀನಿ ಅಂತ ಹೇಳೋದಿರಬಹುದು. ಒಂದು ರೀತಿಯಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ನೆಗೆಟಿವ್ಸ್ ಏನಿದೆ ಅದ್ರ ವಿರುದ್ಧ ನಾನು ನಿಲ್ತೀನಿ ಅಂತ ಹೇಳುವಂತಹ ಪಿ ಮೂರ್ತಿ ಸರ್, ಕೋರಾ ಚಿತ್ರದ ಪ್ರೊಡ್ಯೂಸರ್ ಹಾಗೆ ಖಳನಾಯಕ, ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ದಯಮಾಡಿ ವೇದಿಕೆ ಮೇಲೆ ಬನ್ನಿ ಸರ್. ಎಲ್ಲರ ಜೋರಾದ ಚಪ್ಪಾಳೆ ನಮ್ಮ ಪಿ ಮೂರ್ತಿ ಸರ್ಗೆ. ಎಸ್, ನಮ್ಮ ಡೈರೆಕ್ಟರ್ ಆದಂತಹ ಒರಟ ಶ್ರೀ ಸರ್ ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಆ ನಿಮ್ಮಿಬ್ಬರ ಈ ಒಂದು ಜೋಡಿ ಈ ಸ್ಟೇಜ್ಗೆ ಒಂದು ಕಳೆಯ
ಈವೆಂಟ್ ಇದೆ ಕಾರ್ಯಕ್ರಮ, ದಯವಿಟ್ಟು ಬನ್ನಿ ಅಂತ ಹೇಳಿದೆ. ತಕ್ಷಣ ಬಂದ್ರು. ನಿಜ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ನಮ್ಮ ರಜತ್ ಬಂದಿದ್ರು, ನಮ್ಮ ಸಂಜಯ್ ಗೌಡರು ಬಂದಿದ್ದಾರೆ, ನಮ್ಮ ಕೆ ಸಿ ಮೂರ್ತಿಯವರು, ರಮೇಶ್ ಅಣ್ಣವರು, ನಮ್ಮ ಪಿ ಚಲೋ ಕೋ ಪ್ರೊಡ್ಯೂಸರು. ಅದಕ್ಕಿಂತ ಎಲ್ಲ ಹೆಚ್ಚಾಗಿ ಡೇ ಒನ್ ಇಂದನೂ ಇವತ್ತು ತನಕನು ನಮ್ಮ ಸಿನಿಮಾಗೆ ಫುಲ್ ಸಪೋರ್ಟ್ ಇದ್ದಂತ ನನ್ನ ಗೆಳೆಯ ಒಟ್ಟ ಪ್ರಶಾಂತ್ ಅವರು. ನಿಜ ಯಾಕಂತ ಹೇಳಿದ್ರೆ ತುಂಬಾನೇ ಯಾವುದೇ ಕಾರ್ಯಕ್ರಮ ಇದ್ರು ನಾವು ಕರೆಯದೇ ಬೇಕಾಗಿಲ್ಲ. ಯಾಕಂದ್ರೆ ನಮ್ಮ ಶ್ರೀನು ಅವರು ತುಂಬಾ ಖುಷಿ, ಹೋಗೋ ಬರೋ ಫ್ರೆಂಡ್, I ಮಗ ಎಲ್ಲಿದೆ ಬರ ಅಂದ್ರೆ ಸೀದಾ ಬಂದ್ಬಿಡ್ತಾರೆ. ಸೊ ಹಾಗಾಗಿ ಈ ಒಂದು ಸಿನಿಮಾಗೆ ಗೆಲ್ಲಿಸ್ಬೇಕಂದ್ರೆ ಇನ್ನೊಬ್ರು ಪಾಪ ಕಲಾವಿದರು ಬರ್ತಾರಲ್ಲ, ಅದು ತುಂಬಾ ಒಂದು ಪ್ಲಸ್ ಆಗುತ್ತೆ. ಯಾಕಂತ ಹೇಳಿದ್ರೆ ಕಿಟಿ ಹೊಸಬ, ಇಡೀ ತಂಡ ಹೊಸಬ, ಹೊಸಬನ್ನ ಬೆಳೆಸೋದಿದೆಯಲ್ಲ ಅದು ಎಲ್ಲರಿಗೂ ಬರಲ್ಲ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮ ಬಂದಂತ ಎಲ್ಲ ನನ್ನ ಪ್ರೀತಿಯ ಅಣ್ಣ ತಂದಿರು, ಸೆಲೆಬ್ರಿಟಿಗಳು, ಕಲಾವಿದರು ಎಲ್ಲರನ್ನೂ ಅಭಿನಂದನೆ ಸಲ್ಲಿಸ್ತಾ, ಸೊ ನಾವು ಮಾತ್ರ ಪರದೆ ಮುಂದೆ ಇರ್ತೀವಿ. ಸೊ ಹಾಗಾಗಿ ಈ ಒಂದು ಸಿನಿಮಾಗೆ ಒಂದು ಪಿಲ್ಲರ್ಗಳು. ಮತ್ತೆ ನಾನು ಶ್ರೀ ಬಗ್ಗೆ ಮಾತಾಡ್ಬೇಕಂದ್ರೆ, ಒರಟ ಆದ್ಮೇಲೆ ಇವತ್ತು ಶ್ರೀ ಅವ್ರು ಏನೊಂದು ಒಳ್ಳೆ ಕಂಟೆಂಟ್ ಸಿನಿಮಾ ಮಾಡೋದು ಅಂತ ಹೇಳಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಕೋರ ಸಿನಿಮಾ. ಶ್ರೀ, ನಾನು ನಿಜ ಹೇಳ್ತೀನಿ ಕೇಳಿ, ನಾವು ಯೂಶುವಲ್ ಆಗಿ ಎಲ್ಲ ಸಿನಿಮಾ ನೋಡ್ತಾ ಇರ್ತೀವಿ. ಈ ಕೋರ ಸಿನಿಮಾ ಒಂದು ಸಿನಿಮಾ ಅಲ್ಲ, ಒಂದು ನಿಜವಾದ ಒಂದು ಕತೆ, ಒಂದು ಕಂಟೆಂಟ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗುತ್ತೆ. Don't worry, ನಿನ್ಗೆ ಬ್ರೇಕ್ ಆಗುತ್ತೆ ಶ್ರೀ, ಆಯ್ತಾ? ಯಾಕಂದ್ರೆ ಫಸ್ಟ್ ಡೈರೆಕ್ಟರ್ ಗೆಲ್ಬೇಕು. ಡೈರೆಕ್ಟರ್ ಗೆದ್ರೆ ಪ್ರೊಡ್ಯೂಸರ್, ಹೀರೋ ಹೀರೋ ನಾವೆಲ್ಲರೂ ಗೆಲ್ತೀವಿ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ನನಗೆ ಕೆಲವೊಂದು ಪಾತ್ರಗಳಲ್ಲಿ ನಮ್ಮ ಮುನಿಯಣ್ಣ ಆಗಿರ್ಬೋದು, ಸೌಜನ್ಯ ಆಗಿರ್ಬೋದು, ಕಿಟ್ಟಿ ಆಗಿರ್ಬೋದು, ಮಟಣ್ಣ ಆಗಿರ್ಬೋದು, ಚರಿಷ್ಮಾ ಆಗಿರ್ಬೋದು, ಇವರೆಲ್ಲ ನಾವೇನೋ ದುಡ್ಡು ಕೊಟ್ಟಿದೀವಿ ಬಂದು ಆಕ್ಟ್ ಮಾಡ್ಬೇಕಂತ ಮಾಡಿಲ್ಲ.
ನಿಮಗೆ ಬರಕಿಲ್ಲ.
ನಿಜವಾಗ್ಲೂ ಈ ಸಿನಿಮಾ ಗೆಲ್ಲಿಸ್ಬೇಕಂದ್ಬಿಟ್ಟು ತುಂಬಾ ಶ್ರಮ ಪಟ್ಟಿದ್ದಾರೆ. ಸೊ ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ. ನಮ್ಮ ಮುನಿಯಣ್ಣವರು ನಿಮ್ಗೆ ಗೊತ್ತಿರ್ಬೋದು, ನಾವು ಒಂದು ಟೀ ಎಸ್ಟೇಟ್ ಅಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಇಲ್ಲಿಂದ ಇಲ್ಲಿ ತನಕ ಗೋಣಿಚೀಲ ಹಾಕೊಂಡು ಅಲ್ಲಿ ಬೆಟ್ಟದ ಮೇಲೆ ಮಳೆ, ಗಾಳಿ, ಚಳಿ, ಜಿಗಣೆ ಕಾಟ, ಅಲ್ಲಿ ಕ್ಯಾರವನ್ ಇಲ್ಲ ಏನಿಲ್ಲ. ಒಂದು ಶೂಟಿಂಗ್ ಆದ್ಮೇಲೆ ಇನ್ನೊಂದು ಟೇಕ್ ತಗೋವಾಗ ಪಾಪ ಅಲ್ಲೇ ನೆಲದಲ್ಲಿ ಕುಂತಿರೋರು. ಸೊ ಆ ತರ ಒಂದು ಸುಮಾರು ಒಂದು ನೂರೈವತ್ತು ಸಿನಿಮಾ ಆಯ್ತಾ ಮುನಿಯಣ್ಣ ನಿಮ್ದು? ನೂರೈವತ್ತು ಸಿನಿಮಾ ಮೇಲ್ ಮಾಡಿದ್ದಾರೆ. ನಾನೊಬ್ಬ ದೊಡ್ಡ ಆಕ್ಟರ್ ಅಂತ ಅಂಬಲಿಲ್ಲ ಅವರಲ್ಲಿ, ಆಯ್ತಾ? ನಾನೊಬ್ಬ ಸಾಮಾನ್ಯ ಅಂತ ಹೇಳ್ಬಿಟ್ಟು ನಮ್ಮ ಜೊತೆಗೆ ಸೇರಿ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಆಮೇಲೆ ನೀವು ನಂಬಲ್ಲ, ಈ ಸಿನಿಮಾದಲ್ಲಿ ಈ ಏನು ಪಾತ್ರದ ಮುನಿ, ಸೌಜನ್ಯ, ಮಟಣ್ಣ ಮತ್ತೆ ನಮ್ಮ ನಾಯಕ್ ಇವರೆಲ್ಲ ಜನಕ್ಕೆ ಕಣ್ಣೀರ್ ಹಾಕ್ಸ್ತಾರೆ, ಆಯ್ತಾ?
ಜಿಟಿ ವೈ ಸಿಟಿ ಆಡ್ತಾ ವೈ ಸಿಟಿ ಆಡ್ತಾ
ಜನ ಅಂತ ಕ್ಯಾರೆಕ್ಟರ್. ಈಗ ಒಂದು ಸಾಂಗ್ ಬಂತಲ್ಲ ನಿಮಗೆ, ನಮ್ಮ ಹೇಮಂತ್ ಸರ್, ಹೇಮಂತ್ ಹೆಸರು ಮರ್ತ್ಬಿಟ್ಟೆ ಅನ್ಸ್ತದೆ, ಹೇಮಂತ್ ಸಾರಿ. ಆ ಹೇಮಂತ್ ಒಂದು ಸಾಂಗ್ ಮಾಡಿದ್ರಲ್ಲ ಮ್ಯೂಸಿಕ್ ಡೈರೆಕ್ಟರ್, ಆ ಸಾಂಗು ಬೇರೆ ಲೆವೆಲ್ ಇದೆ ಆ ಸಾಂಗು.
ಅದು ತೋರ್ಸು, ಅದು ತೋರ್ಸು, ಅದು ತೋರ್ಸು, ಪ್ರೆಸ್ ಮೀಟ್.
ಅದಕ್ಕೆ ನಮ್ಮ ಶ್ರೀ ಲಿರಿಕ್ ಮಾಡಿರೋದು. ಆ ಸಾಂಗು ಆಡ್ಬೇಕಾದ್ರೂ ಕಣ್ಣಲ್ಲಿ ನೀರು ಬಂತು ನಮ್ಗೆ ಸ್ಟುಡಿಯೋದಲ್ಲಿ ಆ ಸಾಂಗ್.
ಒಂದು ಒಳ್ಳೆ ಕಲಾವಿದಾಗಿ ಬರಬೇಕು ಅಂತ ಅನ್ಕೊಂಡಿದ್ದೀನಿ. ನಮ್ಮ ಕೊಡಗಿನ ಚಂದದ ಹುಡುಗಿ ಚರಿಷ್ಮಾ, ಬೇಸಿಕಲಿ ರಂಗಭೂಮಿ ಕಲಾವಿದೆ. ನಾನು ನೋಡಿದಂಗೆ ಸುಮಾರು ಒಂದು ಒಂದರಿಂದ ಎರಡು ಟೇಕ್ ಮೇಲೆ ತಗೊಂಡಿಲ್ಲ. ಚರಿಷ್ಮಾ, ನೀವು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ನಾಯಕಿಯಾಗಿ ಬೆಳಿಬೇಕು, ಇಂಡಸ್ಟ್ರಿಗೆ ಒಂದು ಒಳ್ಳೆ ನಟಿ ಆಗಬೇಕು ಅಂತ ನಾನು ಬಯಸ್ತೀನಿ. ಇನ್ನು ನಮ್ಮ ಸುನಾಮಿ ಕಿಟ್ಟಿ, ನಾನು ಡೇ ಒಂದಿನ ಹೇಳ್ತಾ ಇದ್ದೀನಿ, ಕಿಟ್ಟಿ ಕನ್ನಡಕ್ಕೆ ಒಂದು ನಾನು ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಲ್ಲ, ಒಬ್ಬ ಟೋನಿ ಜಾ ಆಗ್ತಾನೆ, ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ನಾನು ಕಂಠಭೂಷಾಗಿ ಹೇಳಬಲ್ಲೆ. ಯಾಕಂದ್ರೆ ಅವ್ನು ಮಾಡೋ ಸ್ಟಂಟ್ಸ್ಗಳು, ನಮ್ಮ ರವಿ ವರ್ಮ ಚಿನ್ನಿ ಮಾಸ್ಟರ್ ಕೂಡ ಸುಮಾರು ಸಲ ಗಾಬರಿ ಆಗ್ಬಿಟ್ಟಿದ್ರೆ, ಮನುಷ್ಯನ ರಾಕ್ಷಸ ಸರ್. ಯಾಕಂದ್ರೆ ಬ್ಯಾಕ್ ಶಾಟ್ ಸುಮಾರು ಸಲ ಹೊಡೆಯೋದು it's not A simple. ಅವನು ಎಷ್ಟೊಂದ್ಸಲಿ ಬೆನ್ಮೂಳೆ ಕೂಡ ಮುರ್ಕೊಂಡಿದ್ದಾನೆ. ಯಾಕಂದ್ರೆ ಮಾಡ್ಲೇಬೇಕು, ಕಷ್ಟ ಅಂದಾಗ ಮಾಡ್ಲೇಬೇಕು. ನಾವು ಅದನ್ನ ಹೈಲೈಟ್ ಮಾಡೋ ಹೇಳೋ ಅವಶ್ಯಕತೆ ಇಲ್ಲ. ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಎಫರ್ಟ್ ಹಾಕಿದ್ದಾನೆ ಅಂತ. ಸೊ ಓವರ್ ಆಲ್ ಆಗಿ ಕೆಲವರು ಬಂದಿಲ್ಲ, ಎಂ ಕೆ ಮಠ ಬಂದಿಲ್ಲ, ಯತಿರಾಜ್ ಬಂದಿಲ್ಲ, ನಮ್ಮ ನೀನಾಸಂ ಸುಮಾರು ಜನ ಬಂದಿಲ್ಲ. ನಿಮ್ಮ ಸಪೋರ್ಟ್ ನಿಜ ನಾನು ಯಾವತ್ತೂ ಮರೆಯಲ್ಲ. ಖಂಡಿತ ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಕೆಲಸ ಮಾಡೋಕ್ಕೆ ನಾನು ತುಂಬಾ ಉತ್ಸಾಹದಲ್ಲಿದ್ದೀನಿ. ಸೊ ಮುಖ್ಯವಾಗಿ ನಮ್ಮ ನಿರ್ಮಾಪಕರು ಪಿ ಮೂರ್ತಿ ಅಣ್ಣ, ಕಠೋರ ಪಾತ್ರ ನಾನು ಹೇಳೋದಕ್ಕಿಂತ ನೀವು ನೋಡಿದ್ಮೇಲೆ ಗೊತ್ತಾಗುತ್ತೆ. ನಾನು ಈಗಲೂ ಹೇಳ್ತಿದ್ದೀನಿ, ಇಲ್ಲಿ ಕನ್ನಡದಲ್ಲಿ ಕೆಲವೊಂದೆಲ್ಲ ಕೊರತೆಗಳಿದೆ, ಅದರಲ್ಲಿ ಎಸ್ಪೆಷಲಿ ವಿಲನ್ ಕೊರತೆ ಇದೆ. ಕೋರಾ ಸಿನಿಮಾ ಆದ್ಮೇಲೆ ಆ ವಿಲನ್ ಜಾಗನ ಅವರು ತುಂಬ್ತಾರೆ ಅಂತ ನಾನು ನಿಜವಾಗ್ಲೂ ಹೇಳ್ತೀನಿ. ಯಾಕಂದ್ರೆ ವಿಲನ್ ತುಂಬಾ ಬೇಕೀಗ ಇಂಡಸ್ಟ್ರಿಗೆ. ಅಣ್ಣ, ನಿಜವಾಗ್ಲೂ ನಿಮ್ ಜೊತೆ ಕೂಡ ಕೆಲಸ ಮಾಡೋಕೆ ನಾನು ಆತುರದಲ್ಲಿದ್ದೀನಿ. ಒಬ್ಬ ನಿರ್ಮಾಪಕನ ಹೇಳ್ಬೇಕಂದ್ರೆ ಈಗ ನಾವು ಎರಡು ತರ ಕತೆ ಮಾಡ್ತೀವಿ. ಒಂದು ಬಜೆಟ್ ಸೆಟ್ ಮಾಡಿಕೊಂಡು ಕತೆ ಮಾಡೋದು ಬೇರೆ, ಕತೆ ಮಾಡಿದ್ಮೇಲೆ ಆ ಕತೆ ಏನ್ ಕೇಳುತ್ತೋ ಅದಕ್ಕೆ ಬಜೆಟ್ ಹಾಕೋದು ಬೇರೆ. ಸೊ ಯಾಕಂದ್ರೆ ನಾನು ಸ್ಟಾರ್ ಡೈರೆಕ್ಟರ್ ಅಲ್ಲ, ಇವ್ರು ಸ್ಟಾರ್ ಪ್ರೊಡ್ಯೂಸರ್ ಅಲ್ಲ, ಕಿಟ್ಟಿ ಒಂದು ಸ್ಟಾರ್ ನಟ ಅಲ್ಲ. ಮತ್ತೆ ದುಡ್ಡೇನಕ್ಕೆ ಇಷ್ಟು ಖರ್ಚು ಮಾಡಿದ್ದಾರೆ? ಯಾಕಂದ್ರೆ ಹೇಳಿದ್ನಲ್ಲ, ಒಂದು ಕತೆ ಒಂದು ಲಿಮಿಟೆಡ್ ಬಜೆಟ್ ಹಾಕೊಂಡು ಕತೆ ಮಾಡೋದು ಬೇರೆ, ಕತೆ ಮಾಡಿದ್ಮೇಲೆ ಬಜೆಟ್ ಅದಕ್ಕೆ ಆ ಕತೆ ಏನ್ ಕೇಳುತ್ತೋ ಅದಕ್ಕೆ ಮಾಡೋದು ಬೇರೆ. ಖಂಡಿತ ಇದು ಟೋಟಲ್ ಎಲ್ಲವೂ ಈ ಕತೆ ಹೀಗೆ ಮಾಡಬೇಕು. ಯಾಕಂದ್ರೆ ಏನಾಗುತ್ತೆ ಅಂದ್ರೆ, ನಾವು ಹೊಸಬರು ಅಂತೇಳಿ ಆ ದೊಡ್ಡದಾಗಿ ಒಂದು ಮನೆ, ಒಂದು ದೊಡ್ಡ ದೊಡ್ಡ ಬಂಗ್ಲೆ ಆಸೆ ಕನ್ಸ್ಕೊಂತೀವಿ. ಆ ಬಂಗ್ಲೆ ಆಚೆ ಮಾತ್ರ ನೋಡೋಕ್ ಚೆನ್ನಾಗಿದ್ದು, ಒಳಗಡೆ ಮೆಟೀರಿಯಲ್ ಆ ಫರ್ನಿಚರ್ ಏನು ತುಂಬಿಲ್ಲ ಅಂದ್ರೆ ಅದು ಗೋಡನ್ ಆಗ್ಬಿಡ್ತದೆ, ಅದು ಬಂಗ್ಲೆ ಆಗಲ್ಲ ಅದು. ಸೊ ಕತೆ ಕೂಡ ತುಂಬಾ ದೊಡ್ಡ ಸ್ಕೇಲ್ ಅಲ್ಲಿ ಮಾಡೋದ್ರಿಂದ ಆ ಬಜೆಟ್ ಏನ್ ಕೇಳುತ್ತೆ ಅದು ನಿಜವಾಗ್ಲೂ ನಾನು ಆ, ಮೂರ್ತಿ ಅಣ್ಣ ಕೈ ಕೆಳಗಡೆ ನಿಜವಾಗ್ಲೂ ಕೆಲಸ ಮಾಡೋಕೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ನಾವ್ ಏನೇ ಗೀಚ್ಕೊಬೋದು, ಆ, ಹಾಗಿರ್ಬೇಕು ಹೀಗಿರ್ಬೇಕು ಅಂತ. ಅದಕ್ಕೆ ಕಾರ್ಯರೂಪಕ್ಕೆ ಪ್ರೊಡ್ಯೂಸರ್ ಬೇಕು. ಪ್ರೊಡ್ಯೂಸರ್ ಇಲ್ಲ ಅಂದ್ರೆ ನಮ್ಮ ಬೇಳೆ ಕಾಳೇನು ಬೇಯಲ್ಲ ಆಸ್ ಎ ಡೈರೆಕ್ಟರ್ ಆಗಿ. ಸೊ ಫೈನಲಿ ಈ ಹಂತಕ್ಕೆ ಬಂದಿದ್ದೀವಿ. ನಾನೇನ್ ಹೇಳಿ, ಯಾಕಂದ್ರೆ ಡೈರೆಕ್ಟರ್ ಏನ್ ಹೇಳಿದ್ರು ಕೂಡ ನನ್ನ ಮಗ ಎತ್ತೋರ್ಗೆ ಗಣ ಮುದ್ದು ಏನೋ ಮಾತಾಡ್ತಾನೆ ಅಂತಾರೆ. ಯಾಕಂದ್ರೆ ಒಬ್ಬ ಡೈರೆಕ್ಟರ್ ಕೆಲಸ ಮಾತಾಡ್ಬೇಕು, ನಾವು ಜಾಸ್ತಿ ಮಾತಾಡಬಾರ್ದು ಅಂತ ನಾನು ಯಾವಾಗಲೂ ಅನ್ಕೊಂತೀನಿ. ಸಾಕಷ್ಟು ಪ್ರೆಸ್ ಮೀಟ್ಗಳಲ್ಲಿ ಮಾತಾಡಿದ್ದೀನಿ. ಸಿನಿಮಾ ನೋಡಿ ನೀವು ಮಾತಾಡ್ಬೇಕು, ನಾಲ್ಕು ಒಳ್ಳೆ ಮಾತಾಡ್ತೀರ ಅಂತ ಅನ್ಕೊಂಡಿದ್ದೀನಿ. ಸೊ ನೀವೇನಾದ್ರೂ ಮಾತಾಡಂಗಿದ್ರೆ ದಯವಿಟ್ಟು ನನ್ನ ಕ್ವಶನ್ಸ್ ಕೇಳಿ, ಯಾರಾದ್ರೂ ಇದ್ರೆ. ಯಾರು ಇಲ್ವಾ? Okay, thank you.